ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟ ಭಾಳ ಸದ್ದು ಮಾಡಿದರು. ಸೊ ಇವತ್ತು ಬಿಗ್ ಬಾಸ್ ವಿನ್ನರ್ ಟ್ರೋಫಿ ಗೆದ್ದಿದ್ದೆ ಗಿಲ್ಲಿ ನಟ ಅನ್ನೋ ವಿಚಾರ ಭಾರಿ ಸದ್ದು ಮಾಡಿರುವಂಥದ್ದು, ಎಲ್ಲೆಡೆ ವೈರಲ್ ಆಗಿರುವಂಥದ್ದು. ಸೊ ಖುಷಿಯಾದ ವಿಚಾರವೂ ಕೂಡ ಹೌದು, ಖುಷಿಯನ್ನು ಅಭಿಮಾನಿಗಳು ಸಂಭ್ರಮಿಸ್ತಿರುವುದು ಹೌದು. ಸದ್ಯ ಗಿಲ್ಲಿ ನಟನಿಗೆ ಇವತ್ತು ಸ್ಯಾಂಡಲ್ವುಡ್ನ ಸ್ಟಾರ್ ನಟ ಆಗಿರುವಂಥ ಯಶ್ ಅವರು ಕಾಲ್ ಮಾಡಿದ್ದಾರೆ. ಸೊ ಏನು ಹೇಳಿದ್ರು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಸೊ ಈ ಒಂದು ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಪ್ರಚಾರದ ವೇಳೆ ಬಿಗ್ ಬಾಸ್ ಗಿಲ್ಲಿ ನಟನಿಗೆ ವಿಶ್ ಮಾಡುವುದಾಗಿ ನಟ ಯಶ್ ಅವರು ಕೂಡ ಹೇಳಿದರು. ಸದ್ಯ ಇವತ್ತು ಬಿಗ್ ಬಾಸ್ ಗಿಲ್ಲಿ ನಟ ಗೆಲ್ಲಬೇಕು ಅಂತ ಅದೆಷ್ಟೋ ಮಂದಿ ಜನ ಪ್ರಸಾರವನ್ನು ಮಾಡಿದರು. ಸದ್ಯ ಇವತ್ತು ಬಿಗ್ ಬಾಸ್ ಗಿಲ್ಲಿ ನಟನಿಗೆ ದೊಡ್ಡ ಸ್ಟಾರ್ ನಟನಿಂದ ವಿಶಸ್ ಸಿಕ್ಕಿರುವಂಥದ್ದು. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟ ಗೆದ್ದರೆ ಜನ ಖುಷಿ ಪಡೋದು ಭಾಳ ಎಷ್ಟಕ್ಕೆ ಅಂದರೆ ಹಳ್ಳಿ ಹುಡುಗ ದೊಡ್ಡ ಮಟ್ಟದ ಸಾಧನೆಯನ್ನು ಮಾಡಬೇಕು ಅಂತ ಜನ ಖುಷಿ ಪಟ್ಟಿದ್ರು. ಸದ್ಯ ಅದರಂತೆ ಆಗಿದೆ. ಸೊ ಕೆಲವೊಂದಿಷ್ಟು ಸ್ಯಾಂಡಲ್ವುಡ್ ಸೆಲೆಬ್ರಿಟಿಗಳು ಕೂಡ ಬಿಗ್ ಬಾಸ್ ಗಿಲ್ಲಿ ಗಿಲ್ಲಿ ಅಂತ ಪ್ರಚಾರವನ್ನು ಮಾಡಿದರು, ಪರ ಸಪೋರ್ಟನ್ನು ಮಾಡಿದರು. ಸದ್ಯ ಇವತ್ತು ಗಿಲ್ಲಿ ನಟ ಗೆದ್ದಿರೋ ವಿಚಾರವನ್ನು ಕೇಳಿ ನಟ ಯಶ್ ಅವರು ಕೂಡ ಬಿಗ್ ಬಾಸ್ ನಟ ಗಿಲ್ಲಿ ಅವರಿಗೆ ವಿಶ್ ಮಾಡಿ ಇವತ್ತು ಮನೆಗೆ ಬರಲು ಹೇಳಿದ್ದಾರೆ. ಸದ್ಯ ಈ ಒಂದು ವಿಚಾರ ಕೇಳಿ ಬಹಳ ಖುಷಿಯನ್ನು ವ್ಯಕ್ತಪಡಿಸಿದ್ದಾನೆ ಗಿಲ್ಲಿ ನಟ. ಸೊ ಕೆಲವೊಂದಿಷ್ಟು ಸ್ಟಾರ್ ನಟರು ಕೂಡ ಗಿಲ್ಲಿ ಗೆದ್ದಿರೋದ ಒಂದು ಖುಷಿಯ ಸಂಭ್ರಮವನ್ನು ಅವರು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟ ಗೆಲ್ಲಬೇಕು ಅನ್ನೋದು ಇಡೀ ಕರ್ನಾಟಕದ ಜನತೆ ಆಸೆ ಆಗಿತ್ತು. ಸೊ ಸಖತ್ತಾಗಿ ಆಟವನ್ನು ಆಡಿದಂಥ ಗಿಲ್ಲಿ ನಟ, ಹಾಗಾಗಿ ಯಶ್ ಹಾಗೂ ರಾಧಿಕಾ ಪಂಡಿತ್ ಅವರು ಇವತ್ತು ಖುಷಿಯಾಗಿದ್ದಾರೆ. ಸೊ ಯಶ್ ಅವರು ಕಾಲ್ ಮಾಡಿ ಸೊ ಗಿಲ್ಲಿ ನಟ ಗೆದ್ದಿರೋ ವಿಚಾರವನ್ನು ಕೇಳಿ ಅವರು ಕೂಡ ಸಂಭ್ರಮವನ್ನು ಮಾಡಿದ್ದಾರೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ, ನೀವು ಕೂಡ ಬಿಗ್ ಬಾಸ್ ಗಿಲ್ಲಿ ನಟ ಗೆಲ್ಲಬೇಕು ಅಂತ ಯಾರೆಲ್ಲ ವೋಟ್ ಮಾಡಿದ್ರಿ ತಪ್ಪದೇ ವೇಳೆಗೆ ಒಂದು ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.